ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ವಿಶಿಷ್ಟ ಅಲಂಕಾರಗಳ ಮೂಲಕ ಗಮನ ಸೆಳೆದ ಗಣೇಶೋತ್ಸವ. ಹಬ್ಬಗಳು ಮನೆ ಮತ್ತು ಮನಸ್ಸುಗಳಲ್ಲಿ ಸಡಗರವನ್ನು ತರುತ್ತವೆ. ಅದರಲ್ಲೂ ಗಣೇಶ ಚತುರ್ಥಿಯ ಸಂಭ್ರಮ ಎಲ್ಲೆಡೆ ಮನೆ ಮಾಡಿದ್ದು, ಜಮಖಂಡಿಯಲ್ಲಿ ಇಬ್ಬರು ಯುವಕರು ತಮ್ಮ ವಿಶಿಷ್ಟವಾದ ಗಣಪತಿ ಅಲಂಕಾರಗಳ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ. ಪವಾಡ ಬಸವಣ್ಣನ ಜಾತ್ರೆಯ ವೈಭವದಲ್ಲಿ ಗಣಪ. ಜಮಖಂಡಿ ತಾಲೂಕಿನ ಕಡಪಟ್ಟಿ ಗ್ರಾಮದ ಪುರಾತನ ಪವಾಡ ಬಸವಣ್ಣ ದೇವಸ್ಥಾನದ ಜಾತ್ರೆಯು ಬಹಳ ಪ್ರಸಿದ್ಧಿ. ಈ ಜಾತ್ರೆಯ ವೈಭವವನ್ನು ನಗರದ ದತ್ತಾ ಕಾಲೋನಿಯ ನಿವಾಸಿ ಮಹೇಶ್ ಮೊಟ್ಟೆಕರ ಅವರು ತಮ್ಮ ಮನೆಯ ಗಣಪತಿ ಮಂಟಪದ ಅಲಂಕಾರದಲ್ಲಿ ಮರುಸೃಷ್ಟಿಸಿದ್ದಾರೆ. ಸುಮಾರು 10ರಿಂದ 15 ದಿನಗಳ ಕಾಲ ಶ್ರಮವಹಿಸಿ ಜಾತ್ರೆಯ ದೃಶ್ಯಾವಳಿಗಳನ್ನು ತಮ್ಮ ಕಲಾಕೃತಿಯಲ್ಲಿ ಅಳವಡಿಸಿ ಅದರ ವಿಶಿಷ್ಟತೆಯನ್ನು ಜನರಿಗೆ ಪರಿಚಯಿಸುವ ಪ್ರಯತ್ನ ಮಾಡಿದ್ದಾರೆ. ಬದ್ರಿನಾಥ ದೇವಾಲಯದ ದ್ವಾರದಲ್ಲಿ ಗಣೇಶ. ಮತ್ತೊಂದು ವಿಶಿಷ್ಟ ಅಲಂಕಾರದಲ್ಲಿ ಸದಾನಂದ ಕಾಲೋನಿಯ ಕಲಾವಿದರಾದ ಅಶೋಕ್ ಭೋವಿ ಅವರು ಉತ್ತರಾಖಂಡದ ಪವಿತ್ರ ಕ್ಷೇತ್ರವಾದ ಬದ್ರಿನಾಥ ದೇವಾಲಯದ ಪ್ರವೇಶದ್ವಾರದ ಮಾದರಿಯಲ್ಲಿ ತಮ್ಮ ಮನೆಯ ಗಣಪತಿಯನ್ನು ಅಲಂಕರಿಸಿದ್ದಾರೆ. ಈ ಮೂಲಕ ಅವರು ಆ ಪವಿತ್ರ ಸ್ಥಳದ ಮಹತ್ವವನ್ನು ಮತ್ತು ಅದರ ಹಿನ್ನೆಲೆಯನ್ನು ಸಾರುವ ಒಂದು ವಿಶಿಷ್ಟ ಪ್ರಯತ್ನವನ್ನು ಮಾಡಿದ್ದಾರೆ. ಈ ಎರಡೂ ಅಲಂಕಾರಗಳು ಸ್ಥಳೀಯವಾಗಿ ಜನರ ಮೆಚ್ಚುಗೆಗೆ ಪಾತ್ರವಾಗಿದ್ದು ಹಬ್ಬದ ಸಂಭ್ರಮವನ್ನು ಇಮ್ಮಡಿಗೊಳಿಸಿವೆ. ಬ್ಯೂರೋ ರಿಪೋರ್ಟ್, ಅನ್ನದಾತ ಕನ್ನಡ ಸುದ್ದಿವಾಹಿನಿ, ಜಮಖಂಡಿ.
ನಮಸ್ಕಾರ ಅನ್ನದಾತ ವೀಕ್ಷಕರೇ. ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.